Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಿಜವಾಗ್ಲೂ ಕೂಡ ಇದು ಮನ ಕಲಕುವಂತಹ ಒಂದು ಸುದ್ದಿ. ಆದರೂ ಕೂಡ ನಮ್ಮ VRW, MRW, URW ಅವರಿಗೆ ಇದೊಂದು ಸ್ಫೂರ್ತಿದಾಯಕ ಸುದ್ದಿ ಅಂತ ಹೇಳಿದರೆ ತಪ್ಪಾಗಲಾರದು. ಯಾಕಂದರೆ ನಾವು ಪ್ರಯತ್ನ ಮಾಡಿದರೆ ಖಂಡಿತ UDID card ಮಾಡಿಸುವಲ್ಲಿ 100ಕ್ಕೆ 100ರಷ್ಟು ಸಾಧನೆಯನ್ನು ಮಾಡಬಹುದು. ಈಗಾಗಲೇ ನಮ್ಮ ಎಲ್ಲ ಕಾರ್ಯಕರ್ತರು ಅವಿರತ ಪ್ರಯತ್ನ ಪಟ್ಟು UDID ಕಾರ್ಡ್ಗಳನ್ನು ಮಾಡಿಸ್ತಾ ಇದ್ದಾರೆ. ಆದರೆ ಕೆಲವು ಸನ್ನಿವೇಶಗಳು ಹೆಂಗಿರ್ತಾವಪ್ಪ ಅಂದರೆ, ಅವರಿಗೆ ಮನೆಯಿಂದ ಹೊರಗೆ ತೆಗೆದುಕೊಂಡು ಹೋಗಲು ಕೂಡ ಸಾಧ್ಯವಾಗುವಂಥ ಪರಿಸ್ಥಿತಿ ಇರ್ತದೆ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬಹುದು? ವಿಶಿಷ್ಟ ಗುರುತಿನ ಚೀಟಿ ಎಲ್ಲ ಯೋಜನೆಗಳಿಗೆ ಅತ್ಯಂತ ಅಗತ್ಯವಾದ ಮತ್ತು ಮೂಲಭೂತ ದಾಖಲೆಯಾಗಿದ್ದು, ಅದನ್ನು ಪಡೆಯಲು ಏನು ಮಾಡಬೇಕು, ಯಾವ ರೀತಿ ನಾವು ಪ್ರಯತ್ನ ಮಾಡಿದರೆ ಸಫಲತೆ ಆಗುತ್ತೆ ಅಂತಕ್ಕಂಥ ಮಾಹಿತಿಯನ್ನು ಈ ಒಂದು ಸುದ್ದಿಯಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಮಾಡಿ, ಪ್ರತಿದಿನ 2 ಬಾರಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡಿ. ಪಡುಬಿದ್ರಿಯಿಂದ ಈ ಒಂದು ಸುದ್ದಿ ಬರ್ತಾ ಇದೆ. ಅಂಗವಿಕಲ ಬಾಲಕ ಆರೋಗ್ಯ ಕೀರ್ತನ್ ಮನೆಗೆ ಸಿಬ್ಬಂದಿಯೊಡನೆ ತೆರಳಿ ಆಧಾರ್ ಕಾರ್ಡ್ ಮಾಡಿಸಲು ನೆರವಾಗಿ ಮಾನವೀಯತೆ ಮೆರೆದ ತಹಸೀಲ್ದಾರ್ ಡಾಕ್ಟರ್ ಪ್ರಭಾ ಆರ್ ಅವರ ಬಗ್ಗೆ ಮೆಚ್ಚುಗೆ ಸಾರ್ವಜನಿಕರಲ್ಲಿ ವ್ಯಕ್ತವಾಗಿದೆ. ಪಲಿಮಾರು ಗ್ರಾಮದ ಅಡ್ವೆ ಬಳಿಯ ಗುರುಸ್ವಾಮಿ ಮಮತಾ ದಂಪತಿಯ 14 ವರ್ಷ ವಯಸ್ಸಿನ ಮಗ ಆರೋಗ್ಯ ಕೀರ್ತನ್ ನೋಡಲು 4 ವರ್ಷ ವಯಸ್ಸಿನ ಮಗುವಿನ ದೇಹದಾರ್ಢ್ಯ ಹೊಂದಿದ್ದಾನೆ. ಕೈಕಾಲು ಸ್ವಾಧೀನವಿಲ್ಲದೆ ಆತ ಹಾಸಿಗೆಯಲ್ಲೇ ಮಲಗಿದ್ದು ತಾಯಿಯೇ ಎಲ್ಲ ಸೇವೆ ಮಾಡಬೇಕಾದ ಪರಿಸ್ಥಿತಿ. ಗುರುಸ್ವಾಮಿ ಅವರು ಪೆಟ್ರೋಲ್ ಬಂಕ್ ಒಂದರಲ್ಲಿ ರಾತ್ರಿ ಪಾಳಿಯಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡುತ್ತಿದ್ದಾರೆ. LLB ಶಿಕ್ಷಣ ಪಡೆದಿರುವ ಮಮತಾ ಗೃಹಿಣಿಯಾಗಿ ಮಗನಿಗಾಗಿ ಬದುಕು ಮೀಸಲಿಟ್ಟಿದ್ದಾರೆ. ದಂಪತಿಗಳಿಗೆ ಕೃಷ್ಮಾ ಎಂಬ 9 ವರ್ಷದ ಮಗಳು ಕೂಡ ಇದ್ದಾಳೆ. 6 ವರ್ಷದಿಂದ ಆರೋಗ್ಯ ಕೀರ್ತನ್ಗೆ ಆಧಾರ್ ಮಾಡಿಸಲು ಪ್ರಯತ್ನಿಸುತ್ತಿದ್ದರು. ಆದರೆ ಅಂಗವಿಕಲ ಪ್ರಮಾಣ ಪತ್ರ ಮಾಡಿಸಲು ಹೋದಾಗ ಆಧಾರ್ ಕಾರ್ಡ್ ತರಲು ಹೇಳಿದ್ದಾರೆ. ಎಷ್ಟೇ ಪ್ರಯತ್ನಿಸಿದರೂ ಮಾಡಿಸಲು ಆಗಿರಲಿಲ್ಲ. ಆಧಾರ್ ಕೇಂದ್ರಕ್ಕೆ ಮಗನನ್ನು ಕರೆದೊಯ್ಯಲು ಸಾಧ್ಯವಾಗದೆ ಆಧಾರ್ ಕಾರ್ಡ್ ಮಾಡಿಸಲಾಗಲಿಲ್ಲ. ಗ್ರಾಮ ಒನ್ ಸೆಂಟರ್ ನಡೆಸುತ್ತಿರುವ ಇಸ್ಮಾಯಿಲ್ ಪಲಿಮಾರು ಅವರು ಈ ಕುಟುಂಬದ ಕಷ್ಟ ಕಂಡು ತಹಸೀಲ್ದಾರ್ ಅವರ ಗಮನಕ್ಕೆ ತಂದಿದ್ದಾರೆ. ಈ ಬಗ್ಗೆ ಮಾಹಿತಿ ಪಡೆದ ತಹಶೀಲ್ದಾರ್ ಪ್ರಭಾ ಅವರು ಆತನ ಮನೆಗೆ ತೆರಳಿ ಕಾರ್ಡ್ ಮಾಡಿಸಿಕೊಟ್ಟಿದ್ದು ಕುಟುಂಬ ಸಂತೋಷ ಪಡುವಂತಾಗಿದೆ. 6 ವರ್ಷಗಳಿಂದ ಈ ಕುಟುಂಬ ಆಧಾರ್ ಕಾರ್ಡ್ ಮಾಡಿಸಲು ಪ್ರಯತ್ನಿಸುತ್ತಿತ್ತು. ಅಂಗವಿಕಲ ಮಗುವಿಗೆ ನೆರವಾದ ಆತ್ಮತೃಪ್ತಿ ಉಂಟಾಗಿದೆ ಎನ್ನುತ್ತಾರೆ ಇಸ್ಮಾಯಿಲ್. ಮೇಡಮ್ ನಮ್ಮ ಮನೆಗೆ ಬಂದಿದ್ದು ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂತಾಯಿತು. ಕಾರ್ಡಿನಿಂದ ಮಗನಿಗೆ ಅಂಗವಿಕಲರ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಾಗುತ್ತಿದೆ. ಮೇಡಮ್ಗೆ ನಾವು ಸದಾ ಚಿರಋಣಿ ಎಂದು ಗುರುಸ್ವಾಮಿ ಮಮತಾ ಹೇಳಿದರು.
ಸೌಲಭ್ಯ ವಂಚಿತರಾಗಬಾರದು. ಕಾಪು ತಾಲೂಕಿನಲ್ಲಿ ಈ ರೀತಿ ಹಾಸಿಗೆ ಹಿಡಿದ ಹಿರಿಯರು, ಅಂಗವಿಕಲ ವ್ಯಕ್ತಿಗಳು ಮನೆಗೆ ತೆರಳಿ ಆಧಾರ್ ಕಾರ್ಡ್ ಮಾಡಿಕೊಡಲು ಯೋಜನೆ ಹಾಕಿಕೊಂಡಿದ್ದೇನೆ. ಯಾವ ವ್ಯಕ್ತಿಯೂ ಕಾರ್ಡ್ ಇಲ್ಲದ ಕಾರಣಕ್ಕೆ ಸೌಲಭ್ಯ ವಂಚಿತರಾಗಬಾರದು ಎಂಬುದು ನಮ್ಮ ಧ್ಯೇಯ. ಈ ಅಂಗವಿಕಲ ಬಾಲಕನಿಗೆ ಸರ್ಕಾರದ ಕಡೆಯಿಂದ ಸಿಗುವ ಸೌಲಭ್ಯಗಳನ್ನು ದೊರಕಿಸಲು ಕ್ರಮ ವಹಿಸಲಾಗುವುದು ಎಂದು ತಹಸೀಲ್ದಾರ್ ಪ್ರಭಾ ತಿಳಿಸಿದರು. Aadhaar card operator Sandhya, Poornima card ಮಾಡಿಸಲು ಸಹಕರಿಸಿದರು ಎನ್ನಲಾಗಿದೆ. ಏನೇ ಆಗಲಿ ಸ್ನೇಹಿತರೆ, ಇಂತಹ ಅಪರೂಪದ ಅಧಿಕಾರಿಗಳು ಸ್ವತಃ ಅಂಗವಿಕಲರ ಮತ್ತು ಹಿರಿಯ ನಾಗರಿಕರ ಮನೆಗೆ ಹೋಗಿ ಆಧಾರ್ ಕಾರ್ಡ್ ಮಾಡಿಸಿಕೊಟ್ಟಿರುವುದು ನಿಜವಾಗ್ಲೂ ಕೂಡ ಶ್ಲಾಘನೀಯ ವಿಷಯ. ಇಂತಹ ಕೆಲಸಗಳು ನಮ್ಮ VRW, MRW, URW ಜೊತೆ ಸೇರಿ ನಮ್ಮ ಅಧಿಕಾರಿಗಳು ಸಹಕಾರ ಮಾಡಿದರೆ ಖಂಡಿತ ಆಧಾರ್ ಕಾರ್ಡ್ ಹಾಗೂ UDID card ವಂಚಿತರಾಗಿರುವ, ಮಲಗಿದ್ದಲ್ಲೇ ಮಲಗಿರುವ ಅಥವಾ ಬೆಡ್ ರೆಸ್ಟಲ್ಲಿರುವ ಅಂಗವಿಕಲರಿಗೆ ನಿಜವಾಗ್ಲೂ ಕೂಡ ಸೌಲಭ್ಯ ಸಿಗುವಂತಾಗುತ್ತದೆ ಅಂತ ಹೇಳಿದರೆ ತಪ್ಪಾಗಲಾರದು. ದಯವಿಟ್ಟು ಇಂತಹ ವ್ಯಕ್ತಿಗಳು ಅಥವಾ ಇಂತಹ ಹಿರಿಯ ನಾಗರಿಕರು ಯಾರಾದರೂ ನಮ್ಮ ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿದ್ದರೆ ತಹಸೀಲ್ದಾರ್ ಅವರ ಗಮನಕ್ಕೆ ತಂದು ಈ ಸೌಲಭ್ಯವನ್ನು ಪಡಿಸಬೇಕೆಂದು ತಮ್ಮಲ್ಲಿ ವಿನಮ್ರಪೂರ್ವಕವಾಗಿ ಮನವಿ ಮಾಡುತ್ತೇನೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ಹಾಕಿ.